ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಚಾಮರಾಜನಗರ ಮುಕ್ತ ವಿಶ್ವವಿದ್ಯಾನಿಲಯ ಆವರಣ ಸ್ವಚ್ಛತೆ ಮರೀಚಿಕೆಯಾಗ್ತಿದೆ. ಚಾಮರಾಜನಗರ ಜಿಲ್ಲಾ ಕೇಂದ್ರದಲ್ಲಿರುವ ಕರ್ನಾಟಕ ಮುಕ್ತ ವಿಶ್ವವಿದ್ಯಾಲಯ ಕ್ಯಾಂಪಸ್ ಸುತ್ತ ಗಿಡಗಂಟೆ ಬೆಳೆದು ಸ್ವಚ್ಛತೆ ಇಲ್ಲದೆ ಹಾಗೂ ಎರಡು ರಸ್ತೆ ಬದಿಗಳಲ್ಲಿ ಗಿಡಗಂಟೆ ಬೆಳೆದು ಕಾಡು ಪ್ರಾಣಿಗಳು ವಾಸಿಸುವ ವಾಸಸ್ಥಾನವಾಗಿದೆ. ಕ್ಯಾಂಪಸ್ನಲ್ಲಿ ವ್ಯಾಸಂಗ ಮಾಡುವ ವಿದ್ಯಾರ್ಥಿಗಳು ಭಯದಲ್ಲಿ ವಿದ್ಯಾಭ್ಯಾಸ ಮಾಡುವ ಪರಿಸ್ಥಿತಿಯ ನಡುವೆ ಸ್ವಚ್ಛತೆ ಇಲ್ಲದೆ ಗಬ್ಬುನಾರ್ತಿದ್ದು, ದಿನನಿತ್ಯ ಇಲ್ಲಿ ವ್ಯಾಸಂಗ ಮಾಡುವ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಅಗತ್ಯ ಮೂಲಭೂತ ಸೌಕರ್ಯ ಇಲ್ಲದೆ ಪರದಾಡುವ ಪರಿಸ್ಥಿತಿಯ ನಡುವೆ ವ್ಯಾಸಂಗ ಮಾಡ್ತಿದ್ದಾರೆ. ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಗಮನ ಹರಿಸದೇ ಇರೋದ್ರಿಂದ ಸ್ವಚ್ಛತೆ ಮರೀಚಿಕೆಯಾಗಿದೆ. ಆದ್ದರಿಂದ ಮುಕ್ತ ವಿಶ್ವವಿದ್ಯಾನಿಲಯ ಆವರಣ ಸ್ವಚ್ಛತೆ ಮತ್ತು ರಸ್ತೆ ಬದಿಗಳಲ್ಲಿ ಬೆಳೆದಿರುವ ಗಿಡಗಂಟೆಗಳನ್ನ ತೆರವುಗೊಳಿಸಿ ಸ್ವಚ್ಛತೆ ಕಾಪಾಡುವುದರ ಜೊತೆಗೆ ವಿದ್ಯಾರ್ಥಿಗಳಿಗೆ ಮೂಲಭೂತ ಸೌಲಭ್ಯ ಕಲ್ಪಿಸಬೇಕು ಅಂತ ಡಾಕ್ಟರ್ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಗಾನಗಂಧರ್ವ ಸಾಂಸ್ಕೃತಿಕ ಕಲಾ ವೇದಿಕೆ ಜಿಲ್ಲಾ ಅಧ್ಯಕ್ಷ ಎಚ್ ಎಂ ಶಿವಣ್ಣ ಮಂಗಲ ಹೊಸೂರುರವರು ಒತ್ತಾಯಿಸುತ್ತಿದ್ದಾರೆ. ವರದಿ S Puttaswamy Honnur, news twenty six Kannada, Chamarajanagar.
Sir, ಇದು ನಮ್ಮ ಚಾಮರಾಜನಗರ ಜಿಲ್ಲೆಯ open university. ಪಾಪ ಎಷ್ಟು ಗಲೀಜಾಗಿದೆ, ಇದರ ಬಗ್ಗೆ ಯಾರೂ ಸಹ ಗಮನ ತಗೊಳ್ತಾ ಇಲ್ಲ. ಪಾಪ ಹೆಣ್ಮಕ್ಳೆಲ್ಲ ಓಡಾಡುವಂಥ ಸ್ಥಳ, ಬರೋರು ಹೋಗೋರು ಆಫೀಸ್ಗೆ ತುಂಬಾನೇ ಒಂದು ತುಂಬ ಗಲೀಜಾಗಿ ಇಷ್ಟೊಂದೆಲ್ಲ ಬೆಳ್ಕೊಂಡಿದೆ. ಪಾಪ ಓಡಾಡೋದಕ್ಕೂ ಸಹ ನೋಡಿ ಯಾರೂ ಸಹ ಇದಕ್ಕೆ ಗಮನ ಹರಿಸ್ತಾ ಇಲ್ಲ. ಇದರ ಸಂಬಂಧಪಟ್ಟ ಅಧಿಕಾರಿಗಳು ಆ, ಗಮನ ತಂದು ಇದನ್ನು ಸ್ವಲ್ಪ ಕ್ಲೀನ್ ಮಾಡೋದಕ್ಕೆ ಅನುಕೂ ಅನುಕೂಲ ಮಾಡಿಕೊಳ್ಳಿ ಅಂತ. ಎಷ್ಟೊಂದು ಗಲೀಜಾಗಿದೆ ನೋಡಿ ಸರ್, ನೋಡಿ ಸರ್. ಎಲ್ಲರಿಗೂ ನಮಸ್ಕಾರ. ನಮ್ಮ ಕುಲ್ಮೆ ರೋಡ್ಲಿರುವ ಓಪನ್ ಯೂನಿವರ್ಸಿಟಿನಲ್ಲಿ ಈ ತರ ಎರಡೂ ಬದಿಯಲ್ಲೂ ಸಹ ಈ ತರ ಗಿಡಗಂಟೆಗಳೆಲ್ಲ ಬೆಳೆದು ಮುಳ್ಳು ಪೊದೆಗಳೆಲ್ಲ ತುಂಬಾ ತುಂಬಾನೇ ಇರೋದ್ರಿಂದ ಬರುವ ಮಕ್ಕಳಿಗೆ ಅಥವಾ ಕಾಲೇಜು ಬರೋ ಮಕ್ಕಳಿಗೆ, ಇಲ್ಲಿ ಬರುವ ಅಧಿಕಾರಿಗಳಿಗೆ, ಮತ್ತೆ ಆಜುಬಾಜು ಅಕ್ಕಪಕ್ಕದಲ್ಲಿರುವ ಆ, ವಾಸ ಅಲ್ಲಿ ವಾಕಿಂಗ್ ಎಲ್ಲ ಬೆಳಿಗ್ಗೆ ಬರ್ತಾರೆ, ಅವ್ರಿಗೂ ತುಂಬಾ ತುಂಬಾ ತೊಂದರೆ ಆಗದೆ. ಇದು ಸಂಬಂಧಪಟ್ಟವರು ನಗರಸಭೆಯವರು ಆದರೆ ಮತ್ತೆ ಇಲ್ಲಿಂದ ಅದನ್ನೆಲ್ಲ ತೆರವು ಮಾಡಬೇಕಾಗಿ ನಮ್ಮ ಎಸ್ ಪಿ ಬಾಲಸುಬ್ರಹ್ಮಣ್ಯ ಸಂಘದ ವತಿಯಿಂದ ಅಧ್ಯಕ್ಷರಾದ ಶಿವನ ಮಾತಾಡ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.